Hi hello, welcome to my channel. ಯಾರೆಲ್ಲ ಇನ್ನೂ ಭಾಗ 1ರಿಂದ ಭಾಗ 8ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಾನಸ್ ಲವ್ ಮಾನಸ ಭಾಗ 9. ಸ್ವಲ್ಪ ಸಮಯದ ನಂತರ ಬಂದನಾದರೂ ಮೊದಲ ವಿಚಾರ ಯಾವುದು ತಲೆಯಲ್ಲಿರಿಸದೆ ಗಂಭೀರವಾಗಿ, ನೀವು ಮಾಡಬೇಕಾಗಿರುವ ಕೆಲಸ ಏನೆಂದು ಮೇಲ್ ಮಾಡಿದ್ದೇನೆ, ಅದರಂತೆ ಮಾಡಿದರಾಯಿತು. ಈಗಾಗಲೇ ಈ ಪ್ರಾಜೆಕ್ಟಲ್ಲಿ ಕೆಲಸ ಮಾಡಿದ್ದವರಾದ್ದರಿಂದ ಇದರ ಬಗ್ಗೆ ನಾನು ನಿಮಗೆ ಮತ್ತೆ ಹೇಳುವ ಅವಶ್ಯಕತೆ ಇಲ್ಲ ಅಂದುಕೊಳ್ಳುತ್ತೇನೆ ಎಂದು ಹೇಳಿ ತನ್ನ ಕ್ಯಾಬಿನ್ಗೆ ಹೊರಟಿದ್ದ. ಮಾನಸಾಗೆ ಪಿಚ್ಚೆನಿಸಿತು. ಇವನಿಗಾಗಿ ನಾನು ಅಲ್ಲಿಂದ ಇಲ್ಲಿಗೆ ಬಂದರೆ ಇವನು ಮಾತ್ರ ಸಿಡುಕುಮೂತಿ ಸಿದ್ದಪ್ಪನ ಥರ ಮುಖ ಸಿಂಡರಿಸಿಕೊಂಡು ಹ್ಞೂ ಮಾಡಿಕೊಂಡು ಇದ್ದಾನೆ. ಇರ್ಲಿ ಇರ್ಲಿ, ನೋಡ್ಕೊಳ್ತೇನೆ ಎಂದು ಅವನು ಕಳುಹಿಸಿದ ಮೇಲ್ ನೋಡಿ ಅರ್ಧ ಗಂಟೆ ಮೊದಲೇ ಕೆಲಸ ಮುಗಿಸಿ ಅವನಿಗೆ ಒಪ್ಪಿಸಿದಳು. ಅವಳು ಕೊಟ್ಟ ಫೈಲ್ ತೆಗೆದುಕೊಂಡು thanks ಎಂದ. ಅವಳಿಗೆ ಒಳಾರ್ಥದಲ್ಲಿ ನೀವಿನ್ನು ಹೊರಡಬಹುದು ಎಂದಂತೆ ಆಯಿತು. ಮೂಗು ಮುರಿದು ಬಂದಳು. ಅಂದಿನಿಂದ ಅವನು ಮೇಲಲ್ಲಿ ಕಳುಹಿಸಿದ ಕೆಲಸ ಸರಿಯಾಗಿ ಮಾಡುವುದು ಅಷ್ಟೇ ಅವಳ ಕೆಲಸವಾಗಿತ್ತು. ಅವನು ಹೇಳಿದ್ದಕ್ಕಿಂತ ಮೊದಲೇ ಮಾಡಿ ಅವನ ಮುಂದೆ ಇಡುತ್ತಿದ್ದಳು. ಒಮ್ಮೊಮ್ಮೆ ಮಾನಸ್ನಿಗೆ ಆಶ್ಚರ್ಯವಾದರೂ ಹೆಚ್ಚೇನು ಪ್ರತಿಕ್ರಿಯಿಸದೆ ನೀವಿನ್ನು ಹೊರಡಬಹುದು ಎಂದು ತನ್ನ ಕೆಲಸದ ಕಡೆ ಗಮನ ಹರಿಸುತ್ತಿದ್ದ. ತನ್ನ ಕೆಲಸ ಮುಗಿದ ಮೇಲೆ ಅಲ್ಲಿದ್ದವರನ್ನ ಗಮನಿಸುತ್ತಿದ್ದಳು. ಆ ಘಟನೆಯಾಗಿ ಸುಮಾರು 6 ತಿಂಗಳುಗಳೇ ಕಳೆದಿವೆ. ಇನ್ನೂ ನನ್ನ ಮೇಲೆ ಕೋಪ. ಯಪ್ಪ, ಎಂಥ ಕೋಪಿಷ್ಟನ ಮೇಲೆ ನನಗೆ ಲವ್ ಆಗಿದೆ ಎಂದು ಹಣೆ ಬಡಿದುಕೊಂಡಳು. ಇನ್ನು ಇವನನ್ನ ಒಲಿಸಿಕೊಳ್ಳಲು ಏನೇನು ಮಾಡಬೇಕು ಎಂದು ಅಲ್ಲಿದ್ದ ಫೈಲ್ ಒಂದರಿಂದ ತಲೆ ಚಚ್ಚಿಕೊಂಡಳು. ಅವನ ಕ್ಯಾಬಿನ್ ಗಮನಿಸಿದಳು. ದಿನದಲ್ಲಿ ಅದೆಷ್ಟು ಜನ ಇವನ ಕ್ಯಾಬಿನ್ ಒಳಗಡೆ ಹೋಗುತ್ತಾರೆ ಬರುತ್ತಾರೆ. ಅದರಲ್ಲೂ ಕೆಲವರು ಹುಡುಗಿಯರು ಒಮ್ಮೆ ಹೋದರೆ ಅರ್ಧ ಗಂಟೆ ಕಳೆದರೂ ಹೊರಗೆ ಬರುವುದಿಲ್ಲ. ಅಲ್ಲ, ಅಂಥದ್ದೇನಿರುತ್ತೆ ಫೈಲ್ ಕೊಡೋದು ಬರುವುದು, ನನಗೆ ಮಾತ್ರ ನೀವಿನ್ನು ಹೊರಡಬಹುದು ಅಂತ ಮೂತಿ ಹುಮ್ ಮಾಡಿಕೊಂಡೆ ಹೇಳ್ತಾನೆ. ಈ SMS ಅಲ್ಲ, ಅದೆಷ್ಟು ಕೊಬ್ಬು ಈ ನನ್ನ ಮಗನಿಗೆ, ಒಂದಿಷ್ಟು ನನ್ನ ಕಡೆ ಮುಖಾನೇ ಹಾಕಲ್ಲ. ತಡಿ, ನಾಳೆ ಅದು ಹೇಗೆ ನೋಡಲ್ಲ ಅಂತ ನಾನು ನೋಡ್ತೀನಿ ಎಂದು ತನ್ನಷ್ಟಕ್ಕೆ ಯೋಜನೆ ಹಾಕಿದಳು. ಆಫೀಸ್ನಿಂದ ಹೊರಟವಳು ನೇರವಾಗಿ ಸಿಟಿ ಸೆಂಟರ್ ಶಾಪಿಂಗ್ ಮಾಲಿಗೆ ಹೊರಟಳು. ತಾನಂದುಕೊಂಡ ಹಾಗೆ ಬಟ್ಟೆಗಳನ್ನ, ತನ್ನ ಮೇಕಪ್ ಕಿಟ್ಟಲ್ಲಿ ಮುಗಿಯುತ್ತಿರುವ ವಸ್ತುಗಳನ್ನ ಹೊಸದಾಗಿ ಕೊಂಡಳು. ಬಿಲ್ ನೋಡಿದವಳು ಮಾನಸ್ಗೆ ಒಂದು ಹಿಡೀ ಶಾಪ ಹಾಕಿದಳು. ಈ SMSನಿಂದ ಎಷ್ಟೆಲ್ಲ ಖರ್ಚಾಯಿತು, ಇವನಜ್ಜಿ ಇವನನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಎಂದು ಮುಖ ಹಿಂಡಿದವಳು ಹೊರಗೆ 2 ಪ್ಲೇಟ್ ಪಾನಿಪುರಿ ತಿಂದು ಪಿಜಿಯತ್ತ ನಡೆದಳು.
ತನ್ನ ಕ್ಯಾಬಿನ್ ಪಕ್ಕದಲ್ಲಿ ಕುಳಿತ ಮಾನಸಾಳನ್ನ ಕಂಡು ಕಾಣದಂತೆ ಹೋಗುತ್ತಿದ್ದ ಮಾನಸ್ ಇಂದು ಒಮ್ಮೆ ಬಿಟ್ಟ ಕಣ್ಣು ಮುಚ್ಚಲೇ ಇಲ್ಲ. ಕಪ್ಪು ಮತ್ತು ಬಿಳಿ ಬಣ್ಣದ ಫ್ರಾಕ್ ಕುತ್ತಿಗೆಯ ತನಕ ಮುಚ್ಚಿತ್ತು. ಒಳಗಡೆ ಕಪ್ಪು ಹಾಗೂ ಹೊರಗಡೆ ಬಿಳಿ ಎರಡೇ ಪದರಗಳಿದ್ದವು. ಮೊಣಕಾಲಿನ ಮೇಲೆ ಫ್ರಿಲ್ ಇದ್ದವು. ಕಪ್ಪು ಲೆಗಿನ್ಸ್ ತೊಟ್ಟು ಕೈಗೆ ಬಿಳಿ ಬಣ್ಣದ ಮುತ್ತಿನ ಎರಡು ಸುತ್ತುಗಳಿದ್ದವು. ಕೂದಲನ್ನ ಫ್ರೀಯಾಗಿ ಬಿಟ್ಟಿದ್ದಳು. ಮುಖದಲ್ಲಿ ತೆಳ್ಳಗಿನ ಆಕರ್ಷಕ ಬಣ್ಣ ಕಾಣಿಸಿತು. ಅವಳು ಅವನು ಗಮನಿಸಿದ್ದನ್ನು ಗಮನಿಸದೆ ತನ್ನಷ್ಟಕ್ಕೆ ಕೆಲಸ ಮಾಡುತ್ತಿದ್ದಳು. ಅವನು ಬಂದಿದ್ದು ನೋಡಿದ್ದರೆ ಅವನನ್ನು ಒಲಿಸಲು ಹಲ್ಲಾದರೂ ಕಿರಿಯುತ್ತಿದ್ದಳು. ಅವನು ಯಾರಾದರೂ ತನ್ನನ್ನ ಗಮನಿಸುತ್ತಿರಬಹುದೇ ಎಂದು ಖಚಿತಪಡಿಸಿಕೊಂಡು ಜಾಗ ಖಾಲಿ ಮಾಡಿದ. ಅಂದು ಕೂಡ ಹಾಗೆ ಅವರು ಹೇಳಿದ ಕೆಲಸ ಮೊದಲೇ ಮಾಡಿ ಅವನ ಮುಂದೆ ನಿಂತಿದ್ದಳು. ಅವನು ಅವಳ ಕೈಯಲ್ಲಿರುವ ಫೈಲ್ ತೆಗೆದು ಫೈಲ್ ಬಿಡಿಸಿ ನೋಡುತ್ತಿದ್ದನು. ಕೊಟ್ಟ ಮೇಲೂ 2 ನಿಮಿಷ ನಿಂತಳು. ಅವನು ತಲೆ ಎತ್ತಲೇ ಇಲ್ಲ. ಒಂದು ಸಾರಿ ನೋಡು ಮಾರಾಯ ಎಂದುಕೊಂಡಳು. ಅವನಿಂದ ಅವಳಿಗೆ ಬೇಕಾಗಿರುವ ಪ್ರತಿಕ್ರಿಯೆ ಸಿಗಲಿಲ್ಲ. ತನ್ನ ಪ್ರಯತ್ನ ಬಿಡದೆ ಮರುದಿನ ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟಿಗೆ ಮೆರೂನ್ ಟಾಪ್, ಕೈಗಳಿಗೆ ಫ್ರಿಲ್ ಇರುವ ಅಂಗಿ ತೊಟ್ಟು ಅದಕ್ಕೆ ಒಪ್ಪುವಂತೆ ತಲೆ ಕೂದಲನ್ನ ಪೋಣಿಯಾಗಿ ಕಟ್ಟಿದ್ದಳು. ಕೆಂಪು ಬಣ್ಣದ ಲಿಪ್ಸ್ಟಿಕ್, ಕೆನ್ನೆಗೆ ಮೆರೂನ್ ಬಣ್ಣದ ಲೇಪ ಕಾಣಿಸುತ್ತಿತ್ತು. ಮತ್ತೆ ಅವನ ಮುಂದೆ ನಿಂತಾಗಲೂ ಅವನ ನೋಟವೇನೂ ಅವಳ ಕಡೆ ಇರಲಿಲ್ಲ. ತೆಗೆದುಕೊಂಡು ಬಂದ ಫೈಲ್ ಅವನ ಕೈಗೆ ಕೊಡುವ ಬದಲು ಅವನ ತಲೆ ಮೇಲೆ ಬಾರಿಸಬೇಕು ಎನಿಸಿತು. ಆದರೂ ಸಹಿಸಿಕೊಂಡು ಗೆಳತಿ ಅಶ್ವಿನಿಗೆ ಫೋನ್ ಮಾಡಿ ತಿಳಿಸಿದಳು. ಇವನ್ಯಾಕೋ ಅತಿಯಾಗಿ ಹಾಡ್ತಿದ್ದಾನೆ ಕಣೆ, ಅಟ್ಲೀಸ್ಟ್ ನಾನು ಅಷ್ಟೆಲ್ಲ ಖರ್ಚು ಮಾಡಿದ್ದಕ್ಕಾದರೂ ಬೆಲೆ ಬೇಡ್ವಾ ಎಂದು ಅವನ ಮೇಲೆ ದೂರು ಕೊಟ್ಟಳು. ತಾಳ್ಮೆಗೆಡದೆ ನಿನ್ನ ಪ್ರಯತ್ನ ಮಾಡು, ಸಮಯ ಸಿಕ್ಕರೆ ನೀನೇ ಅವನ ಎದುರು ನಿಂತು ಮಾತನಾಡು ಎಂದಳು. ಹೇಗಮ್ಮ ಮಾತನಾಡುವುದು, ಯಾವಾಗ ನೋಡಿದ್ರೂ ಗುರಂತಿರ್ತಾನೆ SMS ಎಂದಳು. ಅಶ್ವಿನಿ ಗೆಳತಿಗೆ ಮತ್ತೊಂದಿಷ್ಟು ಹಿತನುಡಿಗಳನ್ನ ಹೇಳಿ ಧೈರ್ಯ ತುಂಬಿದಳು. ಇದೇ ನನ್ನ ಕೊನೆಯ ಪ್ರಯತ್ನ ಎಂದು ಆಫೀಸಿನ ಒಳಕ್ಕೆ ನಡೆದಳು. ಮಾನಸ್ ಅವಳನ್ನ ಕಂಡಾಗ ಹಣೆ ಉಜ್ಜಿಕೊಂಡು ಹೊಳ ಹೋದ. ನೇರಳೆ ಬಣ್ಣದ ಸ್ಯಾರಿ, ಚಿನ್ನದ ಬಣ್ಣದ ಚಿಕ್ಕದಾದ ಅಂಚು ಬಿಟ್ಟರೆ ಮತ್ತೇನೂ ಇಲ್ಲ. ಎರಡೂ ಕಿವಿ ಪಕ್ಕದ ಕೂದಲನ್ನ ಎಳೆದು ಕ್ಲಿಪ್ ಹಾಕಿದ್ದಳು ಅಷ್ಟೇ. ತೆಳುವಾದ ಮುಖಬಣ್ಣ, ಕೈಗಳಿಗೆ ಅದೇ ಸೀರೆ ಬಣ್ಣದ ಎರಡೆರಡು ಬಳೆಗಳು. ಮತ್ತೆ ಫೈಲ್ ತೆಗೆದುಕೊಂಡು ಅವನ ಕ್ಯಾಬಿನ್ ಒಳ ಹೊಕ್ಕಾಗ ಮತ್ತದೇ ಅವನ ಚರ್ಯೆಗೆ ಬೇಸೆತ್ತು ಕೈಗೆ ಫೈಲ್ ಕೊಡುವ ಬದಲಾಗಿ ಅವನ ಕೈಗೆ ಕುಕ್ಕಿ ಸಿಟ್ಟಿನಿಂದ ಹೊರ ನಡೆದಿದ್ದಳು. ಮಾನಸಾಳ ಅಕ್ಕಪಕ್ಕ ಕುಳಿತವರು ಬಂದು ಮಾನಸಾಳನ್ನ ಸೀರೆಯಲ್ಲಿ ಕಂಡು ಹೊಗಳಿ ಹೋಗುತ್ತಿದ್ದರು. ಎಲ್ಲರಿಗೂ ಅಲ್ಲುಕಿಸಿದು thanks ಎನ್ನುತ್ತಿದ್ದಳು. ಆದರೆ ಯಾವುದು ಮನಸ್ಸಿನಿಂದ ಬಂದಿದ್ದಲ್ಲ.
ಇನ್ನು ಮಾತ್ರ ನಾನು ಏನೂ ಮಾಡಲ್ಲ ಎಂದು ಅಂದಿನ ಕೆಲಸ ಮುಗಿಸಿಕೊಂಡು ಆಫೀಸ್ನಿಂದ ಹೊರಟಳು. ಪಿಜಿಯ ಟೆರೆಸ್ ಮೇಲೆ ಕುಳಿತವಳಿಗೆ ಯಾಕೋ ಇಲ್ಲಿಗೆ ಬಂದು ತಪ್ಪು ಮಾಡಿದೆ ಎನಿಸಿತು. ಅಲ್ಲಿ ಅಶುವಾದರೂ ಜೊತೆಯಲ್ಲಿದ್ದಳು. ಯಾಕೋ ಒಂಟಿತನ ಕಾಡಿತು. ಹೇಳದೆಯೇ ಕಣ್ಣಲ್ಲಿ ನೀರು ಹರಿಯುತ್ತಿತ್ತು. ಅಷ್ಟರಲ್ಲಿ ತಮ್ಮ ಮನೆಯ ಫೋನ್ ಕೈಗೆತ್ತಿಕೊಂಡವಳು ಮಾತನಾಡಿದಳು. ಮನು, ನಾಳೆ ಅಣ್ಣ ಬರ್ತಿದ್ದಾನೆ, ನೀನು ಈ ವಾರಾಂತ್ಯದ ರಜೆಯಲ್ಲಿ ಊರಿಗೆ ಬಂದ್ಬಿಡು ಎಂದರು ರಾಧಾ. ಅವಳಿಗೂ ಇಲ್ಲಿಯ ಜೀವನ ಬೇಸರ ತಂದಿತ್ತು. ಸರಿ ಎಂದು 4 ದಿನ ರಜೆ ಹಾಕಿ ಹೊರಟಳು. ಅಣ್ಣ ಮನೋಜ್ ಮನೆಗೆ ಬಂದಿದ್ದ. 2 ವರ್ಷದ ನಂತರ ಅಣ್ಣನನ್ನ ನೋಡುತ್ತಿದ್ದಳು. ಮನೆಗೆ ಬಂದಾಗ ಅವಳ ಹಿಂದಿನ ಬೇಸರವೆಲ್ಲ ಟಣ್ಣೆಂದು ಮಾಯವಾಗುತ್ತಿತ್ತು. ಆದರೆ ಈ ಬಾರಿ ಆಗಿರಲಿಲ್ಲ. ಆದರೂ ಕಷ್ಟಪಟ್ಟು ಆ ನೆನಪುಗಳು ಬಾರದಂತೆ ತಡೆಯುತ್ತಿದ್ದಳು. ಅಣ್ಣ, ತಂಗಿ, ತಮ್ಮ ಮೂವರು ಸೇರಿ ತಮ್ಮ ಹಳೆಯ ಕಿತ್ತಾಟ ಆಟಗಳನ್ನ ನೆನೆದು ಮೆಲುಕು ಹಾಕುತ್ತಿದ್ದರು. ರಾಧಾ ಮೆಲ್ಲಗೆ ಮಕ್ಕಳ ಜೊತೆ ಸೇರಿ ಮಾನಸಾಳ ಮದುವೆ ವಿಷಯ ಎತ್ತಿದರು. ಮನು, ಒಂದು ಸಂಬಂಧ ಬಂದಿದೆ, ಮಂಗಳೂರಿನವರು, ಒಳ್ಳೆಯ ಮನೆ, ಒಳ್ಳೆಯ ಹುಡುಗ. ಈ ಮೊದಲೇ ಮಾತನಾಡಿಕೊಂಡು ಹೋಗಿದ್ದರು. ಆದರೆ ನೀನು ಮದುವೆ ಬಗ್ಗೆ ಮಾತನಾಡುವುದು ಬೇಡ ಅಂದೆ. ಈಗ ಅಣ್ಣ ಬಂದಿದ್ದಾನೆ, ಈಗ ರಜೆ ಮುಗಿಸಿ ಹೋದರೆ ಮತ್ತೆ ಯಾವಾಗಲೂ ಏನೋ ಬರೋದು. ಅದಕ್ಕೆ ನನ್ನನ್ನು ಮದುವೆ ಮಾಡಿಬಿಡ್ತೀಯಾ? ಅಣ್ಣ ಹೋದರೆ ಇನ್ನೊಮ್ಮೆ ಬರ್ತಾನೆ, ಅದಕ್ಕ್ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತೀಯಾ? ಮೆಲುವಾಗಿ ಗದರಿದಳು ಅಮ್ಮಂಗೆ. ಅಕ್ಕ, ನೀನೊಬ್ಬಳೇ ಮದುವೆ ಆದರೆ ಆಯ್ತಾ? ಅಣ್ಣ ಮದುವೆಯಾಗುವುದು ಬೇಡ್ವಾ? ನೀನಿನ್ನೂ ತಡ ಅಂದರೆ ಅಣ್ಣನದ್ದು ತಡ ಆಗುತ್ತೆ. ಅಷ್ಟರಲ್ಲಿ ಅಣ್ಣ ಅಜ್ಜ ಆಗಿರ್ತಾನೆ. ಆಗ ನಾವು ಅಣ್ಣಂಗೆ ಅಜ್ಜಿನ ಹುಡುಕ್ಬೇಕಾಗುತ್ತೆ. ನಮ್ಮ ಅಜ್ಜಿ ಹತ್ರ ಅವರ ಫ್ರೆಂಡ್ಸ್ ಯಾರಾದರೂ ಇದಾರಾ ಅಂತ ಕೇಳೋಣ ಅಂದರೆ ನಮ್ಮ ಅಜ್ಜಿನೂ ಇಲ್ಲ ಮನ ಎಂದ. ಆಗ ಮನೋಜ್, ಏನು ನನಗೆ ಅಜ್ಜಿನ ಹುಡುಕ್ತೀಯಾ ಎಂದು ತಮ್ಮನ ಬೆನ್ನಿಗೆ ರಪ್ಪೆಂದು ಗುದ್ದಿದನು. ಮನು ಅವನ ಮಾತಿಗೆ ಹೊಟ್ಟೆ ಹಿಡಿದು ನಕ್ಕಳು. ರಾಧಾ ಕೂಡ ತಮ್ಮ ಕಿರಿಯ ಪುತ್ರರ ತಮಾಷೆ ಕೇಳಿ ನಕ್ಕರು. ಮನು ತನ್ನ ಮದುವೆಯ ಮಾತು ಮರೆಸಲು, ಏನೋ ಅಣ್ಣ, ಅಲ್ಲಿ ಯಾವುದಾದರೂ ಬಿಳಿ ಜಿರಳೆ ನೋಡಿಕೊಂಡಿದ್ದೀಯೋ ಹೇಗೆ ಅಂದಳು. ಹೇ ಹೋಗೆ, ಅದೆಲ್ಲ ಇರ್ಲಿ, ಹುಡುಗನ ಮನೆಯವರು ತುಂಬಾ ಒಳ್ಳೆಯವರು. ಹುಡುಗನ ತಾಯಿಯ ಆರೋಗ್ಯ ಅಷ್ಟಕ್ಕಷ್ಟೇ ಅಂತೆ. ಅದಕ್ಕೆ ಮತ್ತೆ ಮೊನ್ನೆ ಫೋನ್ ಮಾಡಿ ನೀವು ಒಪ್ಪುವುದಾದರೆ ಬೇಗ ಮದುವೆ ಮಾಡಿ ಮುಗಿಸೋಣ ಎಂದು ಬೇಡಿಕೆ ಇಟ್ಟರು. ಅದಕ್ಕೆ ನಾನು ಕೂಡ ಬಂದಿದ್ದು ಎಂದನು ಮನೋಜ್. ಅಂದರೆ ನೀವೆಲ್ಲ ಫಿಕ್ಸ್ ಆಗಿಬಿಟ್ರೇನೋ ನನ್ನನ್ನು ಅವರಿಗೆ ಕೊಡಬೇಕೆಂದು? ಹಾಗಲ್ಲ ಮಾರೈತಿ, ನೀನು ಓಕೆ ಅಂದರೆ ಮಾತ್ರ. ನನಗೆ ಇಷ್ಟ ಇಲ್ಲ. ಯಾಕೆ?
ನನಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಷ್ಟೇ ಎಂದು ಅಲ್ಲಿಂದ ಎದ್ದು ಹೊರನಡೆದಳು. ರಾಧಾ ಎಷ್ಟೇ ಕರೆದರೂ ಹಿಂತಿರುಗದೆ ಸಮುದ್ರದ ದಡಕ್ಕೆ ಹೋಗಿ ಕೈಕಟ್ಟಿ ನಿಂತಳು. ಮನೋಜ್ ತಾಯಿಗೆ ಅವಳನ್ನ ಒತ್ತಾಯಿಸಬೇಡ, ತಾನು ಅವಳ ಬಳಿ ಮಾತನಾಡುವೆ ಎಂದು ಹೇಳಿ ಅವಳಿದ್ದ ಜಾಗಕ್ಕೆ ಹೊರಟ. ಅಣ್ಣ ತಂಗಿಯರ ನಡುವೆ ಅಣ್ಣ ತಂಗಿ ಸಂಬಂಧದ ಜೊತೆಗೆ ಸ್ನೇಹವೂ ಇದೆ. ತಂಗಿ ನನ್ನೊಂದಿಗೆ ಮುಕ್ತವಾಗಿ ಮಾತನಾಡುತ್ತಾಳೆ ಎಂಬ ನಂಬಿಕೆ ಮನೋಜ್ನಿಗೆ. ತಂಗಿಯನ್ನ ಕುಳ್ಳಿರಿಸಿ ಎರಡು ಕಡಲೆ ಬೀಜದ ಪ್ಯಾಕೆಟ್ ತಂದು ಅವಳ ಕೈಗೊಂದು ಕೊಟ್ಟು ಅವಳ ಪಕ್ಕ ಕುಳಿತನು. ಹೀಗೇಳು, ಮದುವೆಗೂ ನಿನಗೂ ಏನ್ ಸಮಸ್ಯೆ? ಮದುವೆಯಾಗುವುದೇ ಇಷ್ಟವಿಲ್ಲವೇ ಅಥವಾ ನಿನ್ನ ಮನಸ್ಸಿಗೆ ಯಾರಾದರೂ ಇಷ್ಟ ಆದವರು ಇದ್ದಾರೆಯೇ? ಅಣ್ಣನ ಹೆಗಲಿಗೆ ಹೊರಗಿ ಬಿಕ್ಕುತ್ತಿದ್ದ ತಂಗಿಯನ್ನು ನೋಡಿ ಕರಳು ಕಿವಿಚಿದಂತಾಯಿತು ಮನೋಜ್ನಿಗೆ. ತನ್ನ ತಂಗಿ ಮನಸ್ಸಿಗೆ ತೋಚಿದ್ದನ್ನು ಮಾತನಾಡುವ ಸ್ವಭಾವದವಳು. ಎಷ್ಟೋ ಜನ ಅವಳನ್ನ ಬಾಯ್ಬಡಕಿ ಜಗಳಗಂಟಿ ಎಂದೆಲ್ಲ ಹಂಗಿಸುವಾಗ ಆ ಕ್ಷಣಕ್ಕೆ ಅನಿಸಿದ್ದನ್ನು ಮಾಡಿ ತೃಪ್ತಿಕರ ಜೀವನ ಸಾಗಿಸುತ್ತಾಳೆ ಎಂದು ಸಮಾಧಾನಗೊಳ್ಳುತ್ತಿದ್ದ. ಆದರೆ ಇಂದು ಒಬ್ಬರ ಪ್ರೀತಿ ಕಳೆದುಕೊಂಡೆ ಎಂದು ಮನಸ್ಸಿನಲ್ಲೇ ಇಷ್ಟು ಕೊರಗುವವಳನ್ನ ನೋಡಿ ಸಹಿಸಲಾಗಲಿಲ್ಲ. ಆದರೂ ಅಣ್ಣನಾಗಿ ಅವಳಿಗೆ ಧೈರ್ಯ ತುಂಬಿ ಮುಂದಿನ ಜೀವನದ ಅರಿವು ಮೂಡಿಸಬೇಕು ಎಂದು ಅವಳ ಮನವೊಲಿಸಲು ಪ್ರಯತ್ನಿಸಿದ. ಪುಟ್ಟ, ಆಗುವುದೆಲ್ಲ ಒಳ್ಳೆಯದಕ್ಕೆ. ಈ ನನ್ನ ತಂಗಿಯ ಪ್ರೀತಿ ಗಳಿಸಬೇಕು ಎಂದರೆ ಅವನು ಅದೃಷ್ಟ ಮಾಡಿರಬೇಕು. ಮುಗಿದು ಹೋದ ಅಧ್ಯಯನ ನೆನೆದು ಈಗಿನ ಜೀವನ ಹಾಳು ಮಾಡಿಕೊಳ್ಳಬೇಡ. ಸಮಯ ಎಲ್ಲವನ್ನೂ ಕಲಿಸುತ್ತೆ. ಕಾಲಚಕ್ರ ಹೇಗೆ ಅಂದರೆ ಮುಂದೊಂದು ದಿನ ತಾನು ಈ ವಿಷಯಕ್ಕಾಗಿ ಹತ್ತಿದನೆ ಎಂದು ನೀನೇ ನಗುತ್ತೀಯ. ನೀನು ಇದನ್ನೇ ತಲೆಯಲ್ಲಿಟ್ಟುಕೊಂಡು ಮದುವೆಯೇ ಆಗಲಾರೆ ಅಂದರೆ ಅಪ್ಪ ಅಮ್ಮನಿಗೆ ಬೇಸರ ಆಗುತ್ತೆ. ಮಕ್ಕಳಾಗಿ ಎತ್ತವರಿಗೆ ನೋಯಿಸಬಾರದು. ನಮ್ಮನ್ನ ಸಾಕಿ ಸಲುಹಿದ ತಂದೆ ತಾಯಿಯ ಪ್ರೀತಿಗಿಂತ ನೀನು ಬೇಡ ಎಂದು ಹೋದವನ ನೆನಪು ದೊಡ್ಡದೆ. ಯೋಚನೆ ಮಾಡು ಎಂದು ತನ್ನ ಮಾತಿನಿಂದ ಏನಾದರೂ ಬದಲಾವಣೆ ಆಗಿದೆಯೇ ಎಂದು ಅವಳ ಮೊಗವನ್ನ ಕಂಡ. ಏನೋ ನಿರ್ಧಾರ ತೆಗೆದುಕೊಂಡವಳಂತೆ ಬೋರ್ಗರೆವ ಕಡಲಂತೆ ದುಮ್ಮುಕ್ಕುತ್ತಿದ್ದ ಕಣ್ಣೀರನ್ನ ಒರೆಸಿಕೊಂಡು ಎದ್ದು ನಿಂತಳು. ಹೌದು ಅಣ್ಣ, ನಾನು ಇಲ್ಲಿಯ ತನಕ ಯಾವುದೋ ಮೂರನೆಯವನ ಪ್ರೀತಿಗೋಸ್ಕರ ಇಷ್ಟು ವರ್ಷ ನನ್ನ ಕಷ್ಟಪಟ್ಟು ಬಿಸಿಲು ಮಳೆ ಚಳಿ ಎನ್ನದೆ ನನ್ನ ಸಾಕಿದ ನನ್ನ ಅಪ್ಪ ಅಮ್ಮನಿಗೆ ನಾನು ಬೇಸರ ಮಾಡಲಾರೆ. ಬಾ, ಈಗಲೇ ಅಮ್ಮನಿಗೆ ನಾನು ಮದುವೆಗೆ ಒಪ್ಪಿದ್ದೇನೆ ಎಂದು ಹೇಳೋಣ ಎಂದು ಅಣ್ಣನನ್ನ ಎಳೆದುಕೊಂಡು ಹೋದಳು. ಮನೋಜ್ನಿಗೆ ತಂಗಿ ಇಷ್ಟು ಬೇಗ ಅವನನ್ನ ಮರೆಯುತ್ತಾಳೆ ಎಂದುಕೊಂಡಿರಲಿಲ್ಲ.
ಪಾಪ ಅಪ್ಪ ಅಮ್ಮನಿಗೆ ಬೇಸರ ಮಾಡಬಾರದು ಅಂತ ತನ್ನ ಪ್ರೀತಿಯನ್ನೇ ಮಣ್ಣು ಮಾಡುತ್ತಿದ್ದಾಳೆ. ಗ್ರೇಟ್ ಕಣೆ ನೀನು ಎಂದು ಮನಸ್ಸಿನಲ್ಲೇ ತಂಗಿಯ ಕಡೆ ಹೆಮ್ಮೆಯ ನೋಟ ಬೀರಿದ. ಹುಡುಗನ ಮನೆಯವರಿಗೆ ಹುಡುಗಿ ಒಪ್ಪಿದ್ದಾಳೆ ಎಂಬ ಮಾಹಿತಿ ರವಾನಿಸಿದರು. ಹುಡುಗಿ ಕೇಳಲು ಹುಡುಗನ ಮನೆಯವರಷ್ಟೇ ಬಂದಿದ್ದರಿಂದ ಈಗ ಹುಡುಗ ಹುಡುಗಿ ನೋಡಿ ಮಾತನಾಡಿಕೊಳ್ಳಲಿ ಎಂದು ಶಾಸ್ತ್ರೋಕ್ತವಾಗಿ ಹುಡುಗಿ ನೋಡುವ ಶಾಸ್ತ್ರ ಇಟ್ಟುಕೊಂಡರು. ನಾಳೆ ಹುಡುಗನ ಕಡೆಯವರು ಬರುತ್ತಾರೆ. ಮನೆಯಲ್ಲಿ ಎಲ್ಲರೂ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಓಡಾಡುತ್ತಿದ್ದರು. ಮನೆಯ ಅಂಗಳ ತೊಳೆಯುವುದು, ಹೆಚ್ಚಿನ ಅಡುಗೆಗೆ ಬೇಕಾದ ಪಾತ್ರೆಗಳನ್ನು ತೊಳೆಯುವುದು, ಮನೆಯೊಳಗಿನ ಕೆಲವು ಬೇಡವಾದ ವಸ್ತುಗಳನ್ನು ಸೇರಿಸಿ ಗುಜರಿಗೆ ಕೊಟ್ಟು ಮನೆ ಒಂದು ಲೆಕ್ಕದಲ್ಲಿ ಹೊಸದೂಟದ ಹಬ್ಬಕ್ಕೆ ತಯಾರಾದಂತೆ ಕಾಣುತ್ತಿತ್ತು. ಎಲ್ಲರ ಕೆಲಸಗಳ ಮಧ್ಯೆಯೂ ಮಾನಸ ಮಂಕು ಬಡಿದಂತೆ ಹೋಗಿದ್ದ ಕಡೆಯಲ್ಲೆಲ್ಲ ಕುಳಿತು ಅದೇನೋ ಯೋಚಿಸುತ್ತಾ ಕುಳಿತಿರುತ್ತಿದ್ದಳು. ಮನೈ ಆಗಾಗ ಅಕ್ಕನ ಮುಂದೆ, ಅಕ್ಕ ನಿನ್ನ ಗಂಡ ಹೆಂಗಿರಬೇಕು ಎಂದು ಹಾಡಿ ನಗಿಸುತ್ತಿದ್ದ. ಹೊಲ್ಲೆನೆಂದು ಮನಸ್ಸಿಗೂ ಹೇಳಲಾರೆ, ಮನೆಯವರಿಗೂ ಹೇಳಲಾರೆ. ಹೊಲ್ಲೆ ಯಾವುದಕ್ಕೆ? ನಾಳೆ ಬರುತ್ತಿರುವ ಹುಡುಗನ ನೋಡಲು ಅಥವಾ ಅರಳಿದ ಪ್ರೀತಿಯನ್ನ ಮರೆಯಲು? ಯೋಚಿಸಿದಷ್ಟು ತಲೆಭಾರ ಎನಿಸಿತು. ಅಮ್ಮ ಕೊಟ್ಟ ಸೀರೆ ತೊಟ್ಟು ಕಾಟಾಚಾರಕ್ಕೆ ತಯಾರಾಗಿ ಕುಳಿತಿದ್ದಳು. ಬರುವವರಿಗೆ ಚಹಾ ತಿಂಡಿಯೆಲ್ಲ ಮಾಡಿ ಕಾಯುತ್ತಿದ್ದರು ಮನೆಯವರು. ಕೊನೆಗೂ ಹುಡುಗನ ಕಡೆಯವರು ಬಂದರು ಎಂಬ ಮಾತು ಮಾನಸಾಳ ಹೃದಯ ಕಂಪಿಸಿತು. ತನಗಾಗುತ್ತಿರುವ ಪರಿಗೆ ಒಮ್ಮೆ ಮಾನಸಾಳೆ ವಿಚಲಿತಳಾದಳು. ಅವನನ್ನ ಇನ್ನೂ ನೋಡಲೇ ಇಲ್ಲ, ಬರೀ ಬಂದರು ಎಂದು ಕೇಳಿದ್ದಕ್ಕೆ ನನ್ನ ಎದೆ ಎಷ್ಟು ಬಡಿದುಕೊಳ್ಳುತ್ತಿದೆಯಲ್ಲ. ಬಂದವರ ಯೋಗಕ್ಷೇಮ, ಪ್ರಯಾಣದ ಬಗ್ಗೆ ವಿಚಾರಿಸಿ ಮಗಳಿಗೆ ಚಹಾ ಜೊತೆ ಕರೆದುಕೊಂಡು ಬಂದರು ರಾಧಾ. ತಲೆ ತಗ್ಗಿಸಿಯೇ ಎಲ್ಲರಿಗೂ ಚಹಾ ನೀಡಿ ದೂರದಲ್ಲಿ ನಿಂತಳು. ಮನೆ ಅಕ್ಕನ ಬಳಿ ಬಂದು ಕಿವಿಯಲ್ಲಿ, ಅಕ್ಕ ಹುಡುಗನನ್ನ ನೋಡೆ, ಒಳ್ಳೆ ಹೀರೋ ಹೀರೋ ಥರ ಇದ್ದಾನೆ, ಅದೇನು ಹೈಟ್, ಪರ್ಸ್ನಾಲಿಟಿ, ಹಬ್ಬ ಕಣ್ಣು ಮುಚ್ಚಿಕೊಂಡು ಒಪ್ಕೋಬೇಕು, ನಿನಗೆ ಹೇಳಿ ಮಾಡಿಸಿದ ಜೋಡಿ. ನೀನು ಅವರ ಪಕ್ಕದಲ್ಲಿ ನಿಂತರೆ ಸ್ವಲ್ಪ ಕುಳ್ಳಗೆ ಕಾಣಿಸ್ತೀಯ, ಆದರೂ ನಿಮ್ಮ ಜೋಡಿ ಸೂಪರ್, ಕಣ್ಣು ಮಿಟುಕಿಸಿದ. ತಮ್ಮ ಬಂದವನ ಬಗ್ಗೆ ಇಷ್ಟೆಲ್ಲ ಹೊಗಳುತ್ತಿರುವುದು ಕಂಡು ಆಶ್ಚರ್ಯವಾಯಿತು. ಯಾಕೆಂದರೆ ಮನೆ ತನಗಿಂತ ಯಾರಾದರೂ ಚಂದವಿದ್ದರೆ ಹೊಟ್ಟೆ ಉರಿ ಪಟ್ಟುಕೊಳ್ಳುತ್ತಿದ್ದ. ಮನೋಜ್ ಹಾಗೂ ಮಾನಸ ಆವಾಗವಾಗ ಪಕ್ಕದ ಮನೆ ಸುರೇಶ್ ನಿನಗಿಂತ ಬೆಳ್ಳಗೆ ಇದ್ದಾನೆ ಎಂದು ಅವನಿಗೆ ಅಣಕಿಸುವಾಗ ಅಮ್ಮನ ಸೆರಗು ಹಿಡಿದು ಅವರಿಬ್ಬರ ಮೇಲೆ ದೂರು ಕೊಡುತ್ತಿದ್ದ. ರಾಧಾ, ಎಲ್ಲರಿಗಿಂತ ನೀನೇ ಚಂದ ಎಂದು ಕೆನ್ನೆ ಮೇಲೆ ಕೈಯಾಡಿಸಿ ನೆಟಿಗೆ ತೆಗೆಯುತ್ತಿದ್ದರು. ಅಂತಹ ತಮ್ಮನ ಇಂದಿನ ಮಾತು ಕೇಳಿ ಬಂದವರ ಕಡೆ ಗಮನ ಹರಿಸಿದಳು.
45 ವರ್ಷದ ಹೆಂಗಸು ಸೋಫಾದ ಬಲಭಾಗಕ್ಕೆ ಕುಳಿತಿದ್ದರು. ಹುಡುಗನ ತಾಯಿ ಇರಬೇಕು ಎಂದುಕೊಂಡಳು. ಅವರ ಪಕ್ಕಕ್ಕೆ ಸುಂದರ ಯುವತಿ, ಸುಮಾರು 28 ವಯಸ್ಸಾಗಿರಬೇಕು. ಮುಖದಲ್ಲಿ ಚಂದನೆಯ ನಗು ಹೊತ್ತು ಕುಳಿತಿದ್ದರು. ಅವರ ಮಗಳಿರಬೇಕು ಎಂದುಕೊಂಡಳು. ಪಕ್ಕದಲ್ಲಿ ಒಬ್ಬ ಹುಡುಗ ಅವರು ಕುಳಿತ ರೀತಿಗೆ ಪಕ್ಕದಲ್ಲಿದ್ದ ಯುವತಿಯ ಗಂಡನೆಂದು ತಿಳಿಯಿತು. ಅವರ ಪಕ್ಕದಲ್ಲಿ ತುಟಿಯಂಚಿನಲ್ಲಿ ತುಂಟನಗೆ ಹೊತ್ತು ಕುಳಿತ ಹುಡುಗನನ್ನ ನೋಡಿ ಅವಳ ಕಣ್ಣುಗಳು ಅರಳಿತಾದರೂ ಇಷ್ಟು ಹೊತ್ತಿನ ಮನಸ್ಸಿನ ಭಾರ ಯಾಕೋ ಮೈಯೆಲ್ಲ ಹರಡಿತು. ಅಕ್ಕಪಕ್ಕದಲ್ಲಿ ನಿಂತ ಅಣ್ಣ ತಮ್ಮಂದಿರು ಗಿರಕಿ ಹೊಡೆಯುತ್ತಿದ್ದಾರೆ ಎನಿಸಿತು. ಬೆಳಗ್ಗೆ 10ರ ಸಮಯವಾದರೂ ಅವಳ ಕಣ್ಣಿಗೆ ಕಗ್ಗತ್ತಲು ಆವರಿಸಿತು. ತಾನು ನಿಂತ ಭೂಮಿಯೇ ತಿರುಗುತ್ತಿದೆ ಎನಿಸಿ ಆಯಾ ತಪ್ಪಿ ನೆಲಕ್ಕೆ ಉರುಳಿದಳು. ಮಾನಸ ಯಾಕೆ ಬಂದ ಹುಡುಗನನ್ನು ನೋಡಿ ತಲೆ ತಿರುಗಿ ಬಿದ್ದದ್ದು? ಇಷ್ಟಕ್ಕೂ ಮಾನಸಾಳನ್ನು ನೋಡಲು ಬಂದ ಆ ವರ ಯಾರು? ಕಾಯ್ದು ನಿರೀಕ್ಷಿಸಿ. ಭಾಗ 10 ಮುಂದುವರಿಯುತ್ತದೆ. ಭಾಗ 10ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.